ತಪ್ಪು ಹುಡ್ಕಕ್ಕೆ ಹೋಗಬೇಡಿ. ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು, it's A warning. ನೀವು ತಪ್ಪು ಹುಡ್ಕಕ್ಕೆ ಹೋಗ್ಬೇಡಿ, ನಮ್ಗೆ ಸಹಕಾರ ಮಾಡಿ. ತಪ್ಪು ಆಗಕ್ಕೆ ಮುಂಚೆನೇ ಹೇಳ್ಬಿಡಿ, ಏ ನೋಡಿ ಇಲ್ಲೇನೋ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ಕೊಳ್ರಿ ಅಂತ ಹೇಳಿ. ಯಾಕೆ ಹೇಳ್ತೀನಿ ಆ ಮಾತನ್ನು ಅಂದರೆ, ಜಿಲ್ಲೆಯ ಮರ್ಯಾದೆ ಪ್ರಶ್ನೆ. ಅದರಿಂದ ಅಲ್ಲ ಹೇಳೋದಕ್ಕೆ ಕೇಳಿಕೊಳ್ಳಿ. ಅಲ್ಲಲ್ಲ, ಅದಕ್ಕೆ ನೀವು ಮೊದಲೇ ಹೇಳ್ಬಿಡ್ರಪ್ಪ, ಮೊದಲೇ ಹೇಳ್ಬಿಡಿ, ಸರಿ ಮಾಡ್ಕೊಂಬಿಡ್ತೀವಿ. ಆಮೇಲೆ ನೀವು ಹೇಳಿ ಊರು ಮರ್ಯಾದೆ ಯಾಕೆ ಕಳೀತೀರಾ? ಹಾಂ, ಅಷ್ಟೇ ಹೇಳೋದು ನಾನು. ಬೇರೆ ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ. ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸರಿ ಸ್ಟೆಪ್ ಮುಂದ್ಕೋಗ್ಬಿಡ್ತವೆ, ಅದು ಹೋಗೋದು ಬೇಡ ಅಂತ ಹೇಳಿದ್ದೀನಿ.
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ಮಾಡ್ತಿದ್ದಾರೆ ಸರ್,
ಗೊತ್ತಿಲ್ಲ ಸಚಿವರು ಅಂತ ಬಿಜೆಪಿನವರು ಟ್ರೆಂಡ್ ಮಾಡ್ತಿದ್ದಾರೆ.
ಗೊತ್ತಿಲ್ಲ ಸಚಿವರು ಅಂತೇಳಿ ಒಂದು ಟ್ರೆಂಡ್ ಆಗ್ತಿದೆ.
ಹೇಳ್ಕೊಳ್ಳಿ ಬಿಡ್ರಿ, ಅವರಿಗೆ ChatGPT ನೋಡೋಕೆ ಹೇಳಿ.
ನೀವೇನಾದ್ರೂ ಅದಕ್ಕೆ ಕ್ರಮ ಕೈಗೊಳ್ಳೋದ ಅಲ್ಲ, ಅವ್ರಿಗೇನೋ ವಾರ್ನಿಂಗ್ ಕೊಡೋ ಅಂತದ್ದು ಏನಾದ್ರು ಇದೆಯಾ?
ಈ ದೇಶದಲ್ಲಿ ಪ್ರಥಮ ಸ್ಥಾನದಲ್ಲಿ ಗೃಹ ಸಚಿವರು ಇರೋದು ಡಾಕ್ಟರ್ g parameshwara. ಅವ್ರಿಗೆ ನೋಡೋಕೆ ಹೇಳಿ. ಗೊತ್ತಿಲ್ಲ ಅಂತೇಳಿ ಏನು ಹೇಳಿದ್ದಕ್ಕೆಲ್ಲ ಈಗ ನೀವು ಪ್ರಶ್ನೆ ಕೇಳ್ತೀರಪ್ಪ, ಎಲ್ಲದಕ್ಕೂ ನಾನು ಉತ್ತರ ಕೊಡೋಕ್ಕಾಗುತ್ತೆ. ಸ್ವಾಭಾವಿಕವಾಗಿ ಗೊತ್ತಿಲ್ಲ ಅಂತ ಹೇಳ್ತೀನಿ, ಯಾಕೆಂದರೆ ಗೊತ್ತಿರೋದಿಲ್ಲ. ಆಮೇಲೆ ಒಬ್ಬ ಗೃಹ ಸಚಿವನಾಗಿ ನಾನು ಕೊಡುವಂಥ ಹೇಳಿಕೆ ಭಾಳ ಜವಾಬ್ದಾರಿಯುತವಾಗಿ ಹೇಳಬೇಕಾಗ್ತದೆ. ಸುಮ್ಮನೆ ಗೊತ್ತಿಲ್ಲದಿರೋದೆಲ್ಲ ಸುಮ್ಮನೆ ಹೇಳೋಕ್ಕೆ ಗೃಹ ಸಚಿವರು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಅನೇಕ ಸಂದರ್ಭದಲ್ಲಿ ನಾನು ಗೊತ್ತಿಲ್ಲ ಅಂತ ಹೇಳ್ತೀನಿ. ಹೌದು, ಏನು ಹೇಳೋಕ್ಕಾಗುತ್ತೆ ಅವರಿಗೆ?
ಟ್ರೋಲ್ ಮಾಡೋರ್ಗೆ ಏನ್ ಹೇಳ್ತೀರಾ
ChatGPT ನೋಡಿ ಪರಮೇಶ್ವರ್ ಸ್ಥಾನ ಎಲ್ಲಿದೆ ಅಂತ ಗೊತ್ತಾಗುತ್ತೆ.
ಸರ್? ಈಗ
ವಾರ್ನೇನ ಮಾಡ್ತೀರಾ ಸರ್?
ಧರ್ಮಸ್ಥಳಕ್ಕೆ
ನಿಮಗೆ ತಮಾಷೆಗೆ ಹೇಳಿದ್ದೀನಿ, ಆಯಿತಾ? ನೀವು ಅದನ್ನು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗ್ಬೇಡಿ. ಹಂಗಂತ ಹೇಳಿ ಊರಿಗೆಲ್ಲ ವಾರ್ನಿಂಗ್ ಕೊಡೋಕ್ಕಾಗತ್ತಾ?
ಸರ್, ಈಗ ನೀವು ಒಂದ್ ನಿಮಿಷ ಅಂಬೇಡ್ಕರ್ ಅನುಯಾಯಿ ಅಂತ ನಾವೆಲ್ಲ ನಂಬಿದೀವಿ ಸರ್. ಒಂದು ನೀವು ಈ ರೀತಿಯಾಗಿ ಅಧಿಕಾರಿಗಳು ಪಕ್ಕದಲ್ಲಿ ಕುಂಡಿಸ್ಕೊಂಡು ನೀವು ವಾರ್ನಿಂಗ್ ಕೊಡೋದಾದ್ರೆ ನೀವು ನಮ್ಗೆ ಅಷ್ಟೇ ಗೌರವ ಕೊಟ್ಟಿದ್ದೀರಾ. ಅಧಿಕಾರಿಗಳು ನಾಳೆ ದಿನ ಬಂದಾಗ ಗೆಟ್ ಔಟ್ ಅನ್ನೋದ್ರಲ್ಲಿ ಏನ್ ಅನುಮಾನ ಇಲ್ಲ ಸರ್.
ಇಲ್ಲ ಇಲ್ಲ, ನಾನು ಸೀರಿಯಸ್ ಆಗಿ ನಿಮ್ಗೆ ವಾರ್ನಿಂಗ್ ಕೊಟ್ಟಾಗ ಹೇಳಿ ಆ ಮಾತನ್ನ, ಗೊತ್ತಾಯ್ತಾ?
ಅವರು ನಮ್ಮನ್ನ ಯಾವ ರೀತಿ ನಡ್ಸ್ಕೊಳ್ತಾರೆ
ನಾನು ನಿಮಗೆ ತಮಾಷೆಯಾಗಿ ಹೇಳಿದ್ದೀನಿ, ಯಾಕೆಂದರೆ ನಮ್ಮ ಜಿಲ್ಲೆಯ ಮರ್ಯಾದೆ ಪ್ರಶ್ನೆ ಬೇಡ್ರಪ್ಪ ಅಂತ ಹೇಳಿದ್ದೀನಿ. ಏನೋ ನೀವೆಲ್ಲ ನನಗೆ ಅತಿ ತುಂಬ ಕ್ಲೋಸ್ ಆಗಿದ್ದೀರಲ್ವ, ಅದಕ್ಕೋಸ್ಕರ ಹೇಳಿದ್ದೀನಿ.
ಸರ್? ನಿಮ್ಮ ಪ್ರೀತಿ ನಮ್ಗೆ ಅರ್ಥ ಆಗುತ್ತೆ. ಆದ್ರೆ ಇದನ್ನೇ ಅಧಿಕಾರಿಗಳು ಬಂಡವಾಳ
ಇಲ್ಲ ಇಲ್ಲ,
ಅಧಿಕಾರಿಗಳ ಎದುರಿಗೆ ಈ ತರ ಮಾಡುವ
ಮಾಡ್ಕೊಂಡ್ರೆ ಅಂತ
ಅವ್ರೇನಾರ ಹಂಗೆ ಮಾಡಿದ್ರೆ ಅವ್ರಿಗೂ ವಾರ್ನಿಂಗ್ ಕೊಡ್ತೀನಿ, ಗೊತ್ತಾಯ್ತಾ? ಅವ್ರಿಗೆ ವಾರ್ನಿಂಗ್ ಕೊಡೋಣ.
ಈಗ DC ಅವ್ರು ಡಿಜಿಟಲ್ ಸೈನ್ ಎಲ್ಲಿ ಬಂತು ಸರ್? ದುರುಪಯೋಗ ಆಗಿದೆ ಅಂತ ಬಂತು, ಏನಾಯ್ತು ಸರ್? ತನಿಖೆ ಏನಾಯ್ತು?
ಯಾವುದು ಅಲ್ಲೇನು ಕಂಡು ಬಂದಿಲ್ಲ ಅಂತ ಆಯಿತು.
DC ಅವ್ರದ್ದು ಕಂಡು ಬಂದಿಲ್ಲ
Sir, English sir, BJP visit Dharmasthala sir, in English
sir. ಈಗ ಧರ್ಮಸ್ಥಳಕ್ಕೆ ಬಿಜೆಪಿನವ್ರು ಹೋಗ್ತಾ ಇದ್ದಾರೆ, ಇದರಿಂದ ಏನಾರು
ಹೋಗಲಿ, ಮಂಜುನಾಥನ ಆಶೀರ್ವಾದ ಕೇಳಕ್ಕೆ ಹೋಗ್ತಾ ಇದ್ದಾರೆ, ಮಂಜುನಾಥನ ಆಶೀರ್ವಾದ ತಗೊಂಡು ಬರಲಿ.
ನೀವು ಹೋಗ್ಬೇಕು ಅಂತ ಹೇಳ್ತಾರೆ ಸರ್ ಅವರು.
ನಾವು ಯಾವಾಗ ಬೇಕೋ ಹೋಗ್ತೀವಿ. ನಾನು ಅನೇಕ ಸಂದರ್ಭದಲ್ಲಿ ಹೋಗಿದ್ದೀನಿ, ನಾವೇನು ಹೋಗಿಲ್ಲ ಅಂತಲ್ಲ, ಹೋಗಿದ್ದೇನೆ, ಮುಂದೆಯೂ ಕೂಡ ಹೋಗ್ತೇನೆ. ಸಂದರ್ಭ ಇವ್ರನ್ನ ಕೇಳ್ಕೊಂಡು ದೇವಸ್ಥಾನಕ್ಕೆ ಹೋಗೋವಾಗ ಯಾರನ್ನಾರ ಕೇಳ್ಕೊಂಡು ಹೋಗ್ತಾರೇನ್ರಿ?
ಸರ್, ಕಳೆದ ಬಾರಿ ಗೌರವಧನ ಸರಿಯಾಗಿ ಸಿಕ್ಕಿಲ್ಲ ಅಂತೇಳಿ ಒಂದು ಇದು ದಸರಾ ಸಂದರ್ಭದಲ್ಲಿ ಸರ್ ಅವ್ರು ಆರೋಪ ಮಾಡಿದ್ರು. ಈ ಬಾರಿ ಆ ಥರದ್ದು ಏನಾದ್ರು ಆಗೋಕೆ ಅವಕಾಶ ಮಾಡ್ಕೊಡ್ತಾರೆ?
ಆ ರೀತಿ ಆಗದಂಗೆ ಕ್ರಮ ವಹಿಸ್ತೀವಿ.
ಸರ್, ಇಂಗ್ಲೀಷ್ ಅಲ್ಲಿ ಸರ್, ಬಿಜೆಪಿ ಧರ್ಮಸ್ಥಳ ವಿಸಿಟ್ ಬಗ್ಗೆ ಸರ್ ನಾಳೆ.
No, I don't know. I don't know their visit. I also just came to know about it. Let them go. Let them go and pray Manjunatha, Lord Manjunatha. I also pray from here only that Lord Manjunatha give them a, bless them. Bless them.
Sir, Modi praise RSS in independent speech, sir.
RSS.
RSS ಬಗ್ಗೆ
RS bus ಬಗ್ಗೆ ಮೋದಿ ಅವರು ಮಾತಾಡಿದ್ದಾರೆ, ಕೆಂಪುಕೋಟೆಯಲ್ಲಿ ನಿಂತ್ಕೊಂಡು RSS ಬಗ್ಗೆ ಮಾತನಾಡ್ತಾರೆ ಅಂತ.
Already our party has reacted. Our party functionaries, including our ACC president, they have all reacted.
Sir, ಶಿವಲಿಂಗೇಗೌಡರದೊಂದು audio reveal ಆಗಿದೆ. ಅದ್ರ ಬಗ್ಗೆ ದೇವರಾಜೇಗೌಡರು ಒಂದು ರಾಜ್ಯಪಾಲರಿಗೆ ಒಂದು ದೂರು ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಇದಕ್ಕೆ ಒಂದು.
I am not aware of it. I have not heard that
Yes sir. Okay sir.
clippings.
Sir,
Okay
Thank you.
ಅನಾಮಿಕ ತೋರಿದ ಗುಂಡಿಗಳನ್ನೆಲ್ಲ ಅಗಿತಾ ಇದ್ದಾರೆ,
Thank you.
okay.
ಮುಚ್ಚೋದ್ ದುಡ್ಡಿಲ್ಲ ಅಂತ ಇದ್ದಾರೆ ಸರ್.